ಕೊಡಬೇಕು ಈ ತರ ಔ, ಔತ್ವ, ಕಾಗೆ ಔತ್ವ ಕೌ. ಅದೇ ರೀತಿ ಯೋಗವಾಹಗಳು ಅಮ್ಮತ್ತೆ ಅನುಸ್ವಾರಕ್ಕೂ ಕೂಡ ಸ್ವರ ಸಂಕೇತಗಳಿದೆ. ಅಮ್ನ ಸ್ವರ ಸಂಕೇತ ಅನುಸ್ವಾರ, vowel sign of um letter ಅನುಸ್ವಾರ. Just we have to put one circle. ಹೇಗೆ ಬರೆಯೋದು? ಕಾಗೆ ಕಾ ಲೆಟರ್ ಬರೆದು ಸರ್ಕಲ್, ಅನುಸ್ವಾರದ ಚಿಹ್ನೆ ಕಂ. ಕಾಗೆ ಅನುಸ್ವಾರ ಕಂ. ನೆಕ್ಸ್ಟ್ ಫಿಫ್ಟೀನ್ತ್ ಒನ್ ಅಹ. ಅಹದ ಸ್ವರ ಸಂಕೇತ ವಿಸರ್ಗ, ಟೂ ಸ್ಮಾಲ್ ಸರ್ಕಲ್ಸ್. ಹೇಗೆ ಬರೆಯೋದು ಕಹಗೆ? ಕ ಅಹ, ಕಹ. ಅಹದ ಸ್ವರ ಸಂಕೇತ ವಿಸರ್ಗ, ಕಾಗೆ ವಿಸ್ ಕಾಗೆ ವಿಸರ್ಗ ಕಹ. ಈಗ ಕಲ್ತದ್ದನ್ನ ರಿಪೀಟ್ ಮಾಡ್ತಾ ಹೋಗೋಣ. Let's repeat, let's revise. ಕಾಗೆ ತಲೆಕಟ್ಟು ಕ, ಕಾಗೆ ಇಳಿ ಕ, ಕಾಗೆ ಗುಡಿಸು ಕಿ, ಕಾಗೆ ಗುಡಿಸಿನ ದೀರ್ಘ ಕೀ, ಕಾಗೆ ಕೊಂಬು ಕು, ಕಾಗೆ ಕೊಂಬಿನಿಳಿ ಕೂ, ಕಾಗೆ ವಟ್ರುಸುಳಿ ಕೃ, ಕಾಗೆ ಏತ್ವ ಕೆ, ಕಾಗೆ ಏತ್ವನ ದೀರ್ಘ ಕೆ, ಕಾಗೆ ಐತ್ವ ಕೈ, ಕಾಗೆ ಓತ್ವ ಕೋ, ಕಾಗೆ ಓತ್ವನ ದೀರ್ಘ ಕೋ, ಕಾಗೆ ಔತ್ವ ಕೌ, ಕಾಗೆ ಅನುಸ್ವಾರ ಕಂ, ಕಾಗೆ ವಿಸರ್ಗ ಕಹ. ಇದೇ ರೀತಿ ಯಾವ ವ್ಯಂಜನಗಳಿಗೆ ಕೊಟ್ಟರು ಮೆಥಡ್ ಸೇಮ್. ಇದೇ ರೀತಿ ನಾವು ಗುಣಿತಾಕ್ಷರನ ಬರೆಯೋದು. The method is same for all the consonant. We have to put vowel sign and write it like as a gunithakshara.